ಈ ಭೂಮಂಡಲದಲ್ಲಿ ಗರ್ಭ ಸಂಜಾತನಾಗಿ ಆ ಬ್ರಹ್ಮನಿಂದ ನಾನು ಪಡೆದು ಬಂದಿರುವ ಹೆಸರೇ ನಾಯಕ, ವೀರಪ್ಪ ನಾಯಕ. ಇಲ್ಲಿ ನಾನು ಹೇಳಿದ್ದೆ ನ್ಯಾಯ, ಮಾಡಿದ್ದೇ ಮಾಯ. ನನ್ನ ತೀರ್ಮಾನವೇ ಅಂತಿಮ ತೀರ್ಮಾನ. ಈ ಸಮಾಜದಲ್ಲಿ ಬಡವರೊಂದಿಗೆ ಅಕ್ಕರೆಯಿಂದ ಸಕ್ಕರೆ ಅಂತ ಮಾತನಾಡಿ ಬಡವರ ರಕ್ತ ಹೀರುವುದೇ ನನ್ನ ಗುರಿ. ಈ ಸಮಾಜದಲ್ಲಿ ಅನ್ಯಾಯ, ಅಕ್ರಮ, ಅಕ್ರಮಗಳಿಂದಲೇ ನಾನು ಕೋಟಿ ಕೋಟಿಗಟ್ಟಲೆ ಹಣ ಗಳಿಸಿಕೊಂಡು ಈ ಸಮಾಜದಲ್ಲಿ ಸಾಮ್ರಾಟನಾಗಿ ಮೆರೆಯುತ್ತಿರುವೆ. ಇಲ್ಲಿ ನನಗೆ ಎದುರು ಹಾಕಿಕೊಂಡ ಗಂಡು ಯಾರು ಉಳಿದಿಲ್ಲ, ಉಳಿಯೋದೂ ಇಲ್ಲ. ಆದರೆ ನನ್ನ ಸ್ಮೃತಿ ಪಟದಲ್ಲಿ ನಿಂತಿರುವ ಆ ಒಂದು ಹೆಣ್ಣು, ಆ ಕುಡುಕ ರಾಮುವಿನ ಹೆಂಡತಿ ಶರ್ಮಿಳಾ. ಏಯ್ ಶರ್ಮಿಳಾ, ನಾನು ಮಾಡುತ್ತಿರುವ ಅನ್ಯಾಯವನ್ನ ಪೊಲೀಸರಿಗೆ ತಿಳಿಸಿ ನನ್ನನ್ನ ಜೈಲು ವಾಸ ಮಾಡುವ ಹಾಗೆ ಮಾಡಿದ್ಯಲ್ಲ. ಈಗ ಆ ನಿನ್ನ ಕುಡುಕ ಎನ್ನುವ ಒಂದೇ ಒಂದು ಇಟ್ಟುಕೊಂಡು ತಂತ್ರದಿಂದ ಕುತಂತ್ರವಾಗಿ ನಿನ್ನ ಶೀಲಹರಣ ಮಾಡದೆ ಹೋದೆ ನನ್ನ ಹೆಸರು ವೀರಪುರದ ವೀರನಾಯಕನ ಮಗ ವೀರಪ್ಪ ನಾಯಕನೇ ಅಲ್ಲ. This is my challenge. ಆ ರಾಮವನ್ನ ಕರ್ಕೊಂಡು ಬರ್ಕ ಹೋದ ಬೌನ್ಸರ್ಗಳು ಇನ್ನೂ ಬಂದಿಲ್ಲ, ಎಲ್ಲೋಗಿರ್ಬೋದು.
ಓಕೆ ಬೋಲ್ ಸರ್, ಒಳಗೋಗಿ ನೀವು ವಿಶ್ರಾಂತಿ ತೆಗೆದುಕೊಳ್ಳಿ.
ಯಾರೋ ಯಾರೋ ನನ್ನ ಬರ ಹೇಳಿದ್ದು? ಏ ಗುಡುಗ ಶಾಮಿನದನ್ನಲ್ಲ, ಕೋಟ್ರ ಮಾತು ಯಾವತ್ತೂ ತಪ್ಪುವುದಿಲ್ಲ. ಯಾರೋ ಯಾರೋ ನನ್ನಲ್ಲಿ ಬರ ಹೇಳಿದ್ದು? ಯಾರೋ?
ರಾಮು, ನಾನು ಕಣೋ ಈ ಊರಿನ ಆ ಗರ್ಭ ಶ್ರೀಮಂತ ನಾಯಕ ವೀರಪ್ಪ ನಾಯಕ.
ಈ ಜೀವಕ್ಕೆ ಬೆಲೆ ಸಿಗಬೇಕು ಅಂದ್ರೆ
ರಾಮು ನೋಡು, ಇಷ್ಟ್ಯಾಕೆ ನೀ ಕುಡ್ಕೊಂಡು ನಿನ್ನ ಜೀವನವನ್ನ ಹಾಳು ಮಾಡ್ಕೊಳ್ತಿದ್ಯಾ? ಅಲ್ಲದೆ ನಿನಗೂ ಕೂಡ ಒಬ್ಬ ಚಿಕ್ಕನಾದ ಮಗನಿದ್ದಾನೆ, ಅಲ್ಲದೆ ಸುಂದರವಾದ ಹೆಂಡತಿಯು ಕೂಡ ಇದ್ದಾಳೆ. ಅವರನ್ನ ಸಾಕ್ಬೇಕಾದ ಜವಾಬ್ದಾರಿ ನಿಂದು. ಆದ್ರೆ ಈ ರೀತಿ ಯಾಕೆ ನಿನ್ನ ಜೀವನವನ್ನ ಹಾಳು ಮಾಡ್ಕೊಳ್ತಿದ್ಯಾ?
ಜೀವ, ಈ ಜೀವಕ್ಕೆ ಬೆಲೆ ಸಿಗಬೇಕು ಅಂದ್ರೆ ಕಂಡು ಪೂರ್ತಿ ಕುಡ್ದು ದಿನವಿಡೀ ಮಲಗಬೇಕು. ಸಾಗರ, ಒಂದು ವಿಷಯ ಹೇಳ, ಈ ನಮ್ಮ ರಾಜ್ಯವನ್ನ ನಡೆಸೋರೆ ನಮ್ಮಂತ ಗುಡುಗರು. ನಾವು ಕಟ್ಟೋ GST ಇಂದ ಎಷ್ಟೋ ಶ್ರೀಮಂತರು ಹಣದಿಂದ ಮೆರೀತಾ ಇದ್ದಾರೆ ಗೊತ್ತಾ?
ರಾಮು, ಅದು ನನಗೆ ಚೆನ್ನಾಗಿ ಗೊತ್ತು ಕಣ. ಅದೇನೋ ಆವಾಗಲೇ ಹೇಳ್ತಿದ್ಯಲ್ಲ, ಹಣ ಕೊಟ್ಬಿಟ್ರೆ ನೀನ್ ಏನ್ ಬೇಕಾದ್ರೂ ಮಾಡ್ತೀಯಾ?
ಯಾಕೆ ಗೌಡ, ನನ್ನ ಮಗನ್ ಪ್ರಾಣ ಬೇಕಾದ್ರೆ ಕೊಡ್ತೀನಿ, ಏನ್ ಮಾಡ್ಬೇಕು? ನೀವು ಹಣ ಕೊಡ್ತೀರಾ? ಕೊಡ್ತೀರಾ ಹೇಳಿ?
ನೋಡ್ ರಾಮು, ಹಣ ಕೊಟ್ರೆ ಏನು ಮಾಡ್ತೀನಿ ಅಂತಿದ್ಯಾ, ಆದ್ರೆ ನಾನು ನಿನಗೆ ಕೈ ತುಂಬ ಹಣ ಕೊಟ್ರೆ ನಿನ್ನ ಹೆಂಡತಿನ ತಂದು ಕೊಡ್ತೀಯಾ?
ಮಾತಿನ ಮೇಲೆ ನಿಗಾ ನಿಗಾ ಇರಬೇಕು.
ಓಹೋ,
ಏನೋ ಏನೋ ಒಂದೇ ಏನೊಂದೇ.
ನೋಡು ರಾಮು, ನೋಡು ರಾಮು, ಏನೋ ಬಾಯ್ ತಪ್ಪಿ ಒಂದು ಮಾತು ಬಂತಪ್ಪ. ಯಾಕೆ ಏನೋ ನಿನ್ನ ನೋಡು ಕೈ ಮುಟ್ಬಿಡ್ತೇನೆ, ಬಿಟ್ಬಿಡು.
ಸಾವುಕಾರ್ರಿ, ನೀವು ಯಾಕ್ರಿ ಕೈ ಮುಗಿತೀರಾ? ನೀವು ಹಣ ಕೊಡ್ತೀನಂದ್ರೆ ನಾನು ಅದಕ್ಕೂ ರೆಡಿ. ಎಷ್ಟು ಎಷ್ಟು ಕೊಡ್ತೀರಾ? ಎಷ್ಟು ಕೊಡ್ತೀರಾ ಹೇಳಿ? ಎಷ್ಟು?
ನನಗೂ ಕೂಡ ಇದೇ ಬೇಕಾಗಿತ್ತು. ಹಾ ರಾಮು, ನಿನಗೆ ಹಣ ಬೇಕು ತಾನೆ?
ಹೇಳ.
ನೋಡು, ಈಗಲೇ ನಿನಗೆ ಕೈ ತುಂಬ ಹಣ ತಂದು ಕೊಡ್ತೀನಿ. ಒಂದು ಜಸ್ಟ್ ನಿಮಿಷ.
ನೋಡು ರಾಮು, ಆದ್ರೆ ನಾನು ಹೇಳಿದ ಮಾತ್ರ ಮರಿಬೇಡ.
ಹೋಗ್ರೆ, ನಿಮಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ, ಹೊಟ್ಟೆ ತುಂಬಿ ತೇಗೋವರೆಗೂ ತಿನ್ನಿ. ಬರಲ್ಲ ಸಾವ್ಕಾರ್ರೆ? ನಾನು ಯಾಕಡೆಯಿಂದ ಬಂದಿದ್ದೆ ಸಾವ್ಕಾರ್ರೆ?
ಈ ಕಡೆ.
ಯಾರು ಹೇಳಿ? ರಾಂಗ್ ಸಾವ್ಕಾರ್ರೆ, ಗೋಯಿಂಗ್.
<laughs> ಹೋಗು ರಾಮು, ಹೋಗು. ಇಂದು ನಿನಗೆ ನಾನು ಹೊಡೆದಿರುವೆ ಸಲಾಮು, ಆದರೆ ನಿನ್ನ ಹೆಂಡತಿಗೆ ಬಡಿಯುವೆ ಗುಲಾಮು. ಐ ಶರ್ಮಿಳಾ, ನನಗೆ ಎದುರು ಹಾಕಿಕೊಂಡು ಬದುಕುತ್ತಿರುವೆಯ? ಇಂದಿಗೆ ನೀನಷ್ಟೇ ಅಲ್ಲ, ನಿನ್ನ ಚಿಕ್ಕ ಮಗನನ್ನು ಪರದೇಶನಿಗೆ ಮಾಡಿದು ಹೋದ್ರೆ ನನ್ನ ಹೆಸರು ವೀರಪುರದ ವೀರಪ್ಪನ ಮಗ ವೀರಪ್ಪ ನಾಯಕನೇ ಅಲ್ಲ.